ಕುಂಬಳಕಾಯಿನ ಕಳ್ಳ ಅಂದ್ರೆ ಯಾಕೆ ಹೆಗಲು ಮುಟ್ಟಿ ನೋಡ್ಕೋತಾರೆ? ಇನ್ನು ವರದಿ ಏನು ಅಂತ ಗೊತ್ತಿಲ್ಲ.
ಅದೇ ಆಶ್ಚರ್ಯ.
ಅವ್ರಿಗೆ ಗೊತ್ತಾಯ್ತಾ ವರದಿನಲ್ಲಿ ಏನಿದೆ ಅಂತ?
ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಇನ್ನು.
ಅಲ್ಲಪ್ಪ, ನನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಯ್ತಾ?
ಅದನ್ನೇ ಅದನ್ನೇ
ಅವ್ರಿಗೆ ಗೊತ್ತಾಗಿದೆಯಾ? ತಪ್ಪು ಮಾಡಿರ್ಬೇಕಾಗಿರೋದ್ರಿಂದ ಚಡ್ಪಡಿಸ್ತಾ ಇರೋದಲ್ವಾ?
ಹೌದು,
ನೀವು ಮನುಷ್ಯನ ಸ್ವಭಾವ ಅರ್ಥ ಮಾಡ್ಕೊಳ್ಳಿ. ರಿಪೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತು ಇವನಿಗೆ? ಹೆಂಗ್ ಗೊತ್ತಾಯ್ತು ರೀ?
ಗೊತ್ತಾ? ಅದನ್ನೇ ಸರ್, ನಾವು ಅದನ್ನೇ ನಿಮ್ಮ CMಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗೋಯ್ತು ಅಂತ.
ಹೆಂಗ್ ಗೊತ್ತ?
ಹಾಂ ಹಾಂ,
ಈಗ ಅದ್ರ ಮೇಲೆ ಕಾಮೆಂಟ್ ಮಾಡ್ಬೇಕಾದ್ರೆ
ಬಹಿರಂಗ ಆಗ್ಬೇಕು.
ಬಹಿರಂಗ ಆಗದೇನೆ ಹೆಂಗ್ ಮಾಡ್ತಾರೆ?
ಹ್ಞೂ, ಹೌದು.
ಅಂದ್ರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ. ಮಾನಸಿಕವಾಗಿ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದಲ್ಲ, ಅದಕ್ಕೆ ಹಂಗೆ ಪಾಪ ಇನ್ನು ರಿಪೋರ್ಟ್ ನೋಡದೆ ಹೋದ್ರು ಕೂಡ ಹೇಳ್ತಾ ಇದ್ದಾನೆ.
ಆ ಶಿಫಾರಸ್ನ ಒಪ್ಕೋತಿದ್ರ ಸರ್? ಅಂದರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋದು
ಅಲ್ಲಪ್ಪ, ಇನ್ನು ಶಿಫಾರಸೆ ನೋಡಿಲ್ಲ ನಾವು.
ಅಲ್ಲಲ್ಲ, ಅವ್ರು ಕೆಲವೊಂದು ಇಶ್ಯೂ ಹೇಳಿದಾರಂತಲ್ಲ ಸರ್, ಕ್ರಿಮಿನಲ್ ಕೇಸ್ ಹಾಕಬೇಕು, ಇದ್ರಲ್ಲಿ ತಪ್ಪು ಮಾಡಿದ್ದಾರೆ ನ್ಯಾಯಾಧೀಶ ಅವ್ರು ವರದಿಲಿ ಹೇಳಿದ್ದಾರೆ ಅನ್ನೋದು ಮಾಹಿತಿ ಇದೆ ನಮಗೆ ಗೊತ್ತಾಯ್ತು
ರಿಪೋರ್ಟ್ ನೋಡಿ ಯಾರು ನಿಮ್ಗೆ ಹೇಳಿದ್ದು? ಯಾರು ಹೇಳಿದ್ರಿ? ಯಾರು ನಿಮಗೆ ಮಾಹಿತಿ ಹೆಂಗ್ ಗೊತ್ತಾಯ್ತು? ರಿಪೋರ್ಟ್ ಗೊತ್ತಿಲ್ಲ, ಹೊರಗಡೆ ಬಂದಿಲ್ಲ.
ಅಲ್ಲ. 7,000 ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತ ಸರ್ ಮಾಹಿತಿಯಲ್ಲಿರುವಂಥ ಅಂಶಗಳು ಬಹಿರಂಗ ಆಗಿದೆ ಅನ್ನುವಂಥ ಮಾಹಿತಿ ಇದೆ ಸರ್.
ಯಾರು ಹೇಳಿದ್ರಿ? ಯಾವ ಮಾಹಿತಿ? ಎಲ್ಲಿದೆ ಮಾಹಿತಿ?
ಹಾಂ, ಅಂದರೆ ಇನ್ನು ಅದನ್ನೇ ಕೇಳ್ತಾ ಇರೋದು.
ನನಗೆ ಗೊತ್ತಿಲ್ಲ. ನಾನು ಗೊತ್ತಿಲ್ಲ ಹೆಂಗೆ ಹೇಳಿ?
ಹಾಂ,
ಹೇಳಪ್ಪ, ನಿನಗೆ ಗೊತ್ತಿದ್ರೆ ಹೇಳು.
ಅಲ್ಲ, ನಮ್ಗೆ 7,000 ಕೋಟಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥ ಇಲ್ಲ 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 ಅಲ್ಲ, ಬಟ್ ಭ್ರಷ್ಟಾಚಾರ ಆಗಿರುವಂಥದ್ದಂತೂ ಸರ್, ಯಾಕೆ ತಾವು ಈ ಹಿಂದಿನ ಆರೋಪಗಳನ್ನ ಮಾಡ್ತಾ ಇದ್ರಿ ಕೋವಿಡ್ ವಿಚಾರದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ,
ನಿನಗೊಂದು ರಿಪೋರ್ಟ್ ಕೊಟ್ಟಿದ್ದಾರಾ? ಮತ್ತೆ ಹಿಂದೆ ಮಾಡಿರೋದು ಬೇರೆ. ಈ ರಿಪೋರ್ಟ್ ಏನು ಮಾಡಿದ್ದಾರೆ ಕಮಿಷನ್ ಅಧ್ಯಕ್ಷರು ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನನಗೆ.
ಯಾವಾಗ ಬಹಿರಂಗ ಆಗ್ಬೋದು ಅದು ವರದಿಯನ್ನ? ಯಾವಾಗ ಇದು ಮಾಡೋದು
ಬಹಿರಂಗ ಮಾಡ್ತೀರಾ ಸರ್?
ಇನ್ನು ಎಷ್ಟು ಸಾರಿ ಹೇಳೋದ್ರಿ ನಿಮ್ಗೆ?
ಸಾರ್ವಜನಿಕರ ಮುಂದೆ?
ಕ್ಯಾಬಿನೆಟ್ ಮುಂದೆ ಇಡ್ತೀವಿ, ಕ್ಯಾಬಿನೆಟ್ನಲ್ಲಿ ಏನು ತೀರ್ಮಾನ ಆಗತ್ತೋ ಅದ್ರ ಮೇಲೆ ಕ್ರಮ ತಗೋತೀವಿ.
ಕ್ಯಾಬಿನೆಟ್ ಮುಂದೆ ಕೇಳಿಸ್ಲಿಲ್ಲ ಸರ್, ಹಾಗಾಗಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.